Welcome back. DKS ಆಪ್ತರಿಗೆ IT ಬಿಸಿ, ಶೆಟ್ಟಿ ಬ್ರದರ್ಸ್ಗೆ ಕಂಟಕವಾಯ್ತಾ ಡಿಕೆ ಸ್ನೇಹ? ರಾತ್ರಿಯೆಲ್ಲ ಹುಡುಕಾಟ, ಸಿಕ್ಕಿದ್ದೇನು ಗೊತ್ತಾ? ಡಿಕೆ ಆಪ್ತರಿಗೆ ಶಾಕ್. ಧಾರವಾಡದಲ್ಲಿ ಡಿಕೆಶಿ ಆಪ್ತರ ಮೇಲೆ IT ದಾಳಿ ನಡೆದಿದೆ. ತಡರಾತ್ರಿಯಾದರೂ ಅಧಿಕಾರಿಗಳು ಪರಿಶೀಲನೆಯನ್ನ ಮುಂದುವರೆಸಿದ್ದಾರೆ. ಇವತ್ತು ಮತ್ತೆ ಅಧಿಕಾರಿಗಳು ಪರಿಶೀಲನೆಯನ್ನ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಧಾರವಾಡದಲ್ಲಿ ಡಿಕೆಶಿ ಆಪ್ತರ ಮೇಲೆ ನಡೆದಂತಹ IT ದಾಳಿಗೆ ಸಂಬಂಧಪಟ್ಟ ಹಾಗೆ ಅಧಿಕಾರಿಗಳ ಪರಿಶೀಲನೆ ಇನ್ನೂ ಕೂಡ ಕಂಟಿನ್ಯೂ ಆಗಿದೆ. ದಾಸನಕೊಪ್ಪ ವೃತ್ತದ ಬಳಿಯ UB Shetty ಮನೆ, ಹಾಗೆಯೇ ವಿನಾಯಕ ನಗರದಲ್ಲಿರುವ ಸೀತಾರಾಮ ಶೆಟ್ಟಿ ಅವರ ಮನೆ, ಎರಡೂ ಕಡೆಗಳಲ್ಲೂ ಕೂಡ ಹಣ ಮತ್ತು ದಾಖಲೆ ಪತ್ರಗಳ ಶೋಧವನ್ನ ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. ಎರಡೂ ಕಡೆಯಲ್ಲೂ ಸಾಕಷ್ಟು ಮಾಹಿತಿಗಳು ಲಭ್ಯ ಆಗಿದೆ, ದಾಖಲೆಗಳು ಸಿಕ್ಕಿವೆ. ಸೊ ಎರಡೂ ಕಡೆಗಳಲ್ಲೂ ಅಧಿಕಾರಿಗಳ ದಾಳಿ ಮುಂದುವರೆದಿದ್ದು ಕಂಟಿನ್ಯೂ ಆಗ್ತಾ ಇದೆ ಪರಿಶೀಲನೆ. ತಮ್ಮನ ಮನೆಯಲ್ಲಿ ಕಂತೆ ಕಂತೆ ಹಣ ಪತ್ತೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಅಣ್ಣನ ಮನೆಗೆ ಹಣವನ್ನ ತಂದು ಅಧಿಕಾರಿಗಳು ಲೆಕ್ಕ ಹಾಕಿದ್ದಾರೆ. ಹಣದ ಮೂಲ ಹಾಗೆಯೇ ದಾಖಲೆಗಳ ಬಗ್ಗೆ ಪರಿಶೀಲನೆಯನ್ನ ನಡೆಸಿದ್ದಾರೆ. ಡಿಕೆಶಿ ಆಪ್ತ ಶೆಟ್ಟಿ ಅವರ ಉಡುಪಿ ಜಿಲ್ಲೆಯ ಬೈಂದೂರಿನ ಉಪ್ಪುಂದದ ಮನೆಯಲ್ಲೂ ಪರಿಶೀಲನೆಯನ್ನ ನಡೆಸಿದ್ದಾರೆ. 9 ಅಧಿಕಾರಿಗಳ ತಂಡದಿಂದ ದಾಖಲೆಗಳ ಪರಿಶೀಲನೆ ನಡೀತಾ ಇದೆ. ಇವತ್ತು ಕೂಡ ಈ ಒಂದು ದಾಳಿ ಕಂಟಿನ್ಯೂ ಆಗ್ತಾ ಇದ್ದು ಎಲ್ಲಾ ಕಡೆಗಳಲ್ಲೂ ಸಂಪೂರ್ಣವಾದ ದಾಖಲೆಗಳ ಪರಿಶೀಲನೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ ಅಧಿಕಾರಿಗಳು. ಶೆಟ್ಟಿ ಬ್ರದರ್ಸ್ಗೆ DK Shivakumar ಅವರ ಸ್ನೇಹ ಕಂಟಕ ಆಯ್ತಾ ಅನ್ನುವಂತಹ ಪ್ರಶ್ನೆ ಇದೆ. ಯಾಕಂದ್ರೆ ಈಗಾಗಲೇ IT ಅಧಿಕಾರಿಗಳ ದಾಳಿ ನಿನ್ನೆಯಿಂದಲೂ ಕೂಡ ಮುಂದುವರೆದಿದ್ದು ಅನೇಕ ದಾಖಲೆಗಳು ಸಿಕ್ಕಿವೆ, ಹಾಗೆಯೇ ಕಂತೆ ಕಂತೆ ಹಣವೂ ಸಿಕ್ಕಿದೆ. ದೇಶದ ಎಲ್ಲರ